ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ನ ವತಿಯಿಂದ ನಮ್ಮ ಸರ್ಕಾರಕ್ಕೆ ಒಂದು ವೆಹಿಕಲನ್ನು ಕೊಟ್ಟಿದ್ದಾರೆ.
ಮಹೇಂದ್ರ ಬೊಲೆರೋ ವಾಹನವನ್ನ ನಮಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ.
ಅಹಿತಕರ ಘಟನೆಗಳು ನಡೆಯದಾಗೆ ನೋಡ್ಕೊಳ್ಳಿಕ್ಕೆ ತಮ್ಗೆ ಏನು ವ್ಯವಸ್ಥೆಗಳು ಬೇಕಿದೆಯೋ, ಮಾಲೀಕರಿಗಿಂತ ಜಾಸ್ತಿ ಕಾರ್ಮಿಕರಿಗೆ ಸುರಕ್ಷತೆಗೋಸ್ಕರ ಕೈಗಾರಿಕಾ ಸಂಘ.
ಆ, ಇನ್ನೊಂದು ರಿಕ್ವೆಸ್ಟ್ ಏನಂತಂದ್ರೆ, ಇನ್ನೊಂದು ಸ್ವಲ್ಪ ವೆಹಿಕಲ್ ನಮಗೆ ಸಿ ಸಿ ಟಿವಿಗಳು ಕೆಲವೊಂದು ಮೇಂಟೆನೆನ್ಸ್ ಇಲ್ಲ. ಈ ವೆಹಿಕಲ್ ಪೆಟ್ರೋಲಿಂಗ್ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ನಮ್ಮ ಯಾವ್ದಾರ ಕೇಸ್ ಪತ್ತೆ ಮಾಡ್ಲಿಕ್ಕೆ ಅಥವಾ ಒಂದು ಭಯದ ಫ್ಯಾಕ್ಟರ್ ಅನ್ನ ಕ್ರಿಯೇಟ್ ಮಾಡ್ತದೆ.
ಸಿ ಸಿ ಕ್ಯಾಮ್ರಾಸ್ನ ರಿಪೇರಿ ಮಾಡಲಿಕ್ಕೆ ಅದು ಎಷ್ಟು ಖರ್ಚು ಬರುತ್ತೋ ಅದನ್ನು ಕೈಗಾರಿಕಾ ಉದ್ಯಮಿಗಳು ಮತ್ತು ಕೈಗಾರಿಕಾ ಸಂಘ ಅದನ್ನು ಭರಿಸಲಿಕ್ಕೆ ತಯಾರಿದ್ದೀವಿ ಅಂತ. ಬಿ ಎ ಕೆರೆನ ಮತ್ತೊಂದು ಅಭಿವೃದ್ಧಿ ಪಡಿಸಲಿಕ್ಕೆ ಈಗ ಆಲ್ರೆಡಿ ಅದರದ್ದು ನೀಲನಕ್ಷೆ ರೆಡಿ ಇದೆ. ಅದನ್ನು ಸಹ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಅದನ್ನು ಸಹ ತಗೊಳ್ತೀವಿ.
ಜಾಗತಿಕ ಮಟ್ಟದಲ್ಲಿ ಬೆಂಗಳೂರು ಗುರುತಿಸಿಕೊಂಡ ನಂತರ ಬೆಂಗಳೂರು ಸುತ್ತಮುತ್ತಲೂ ನೂರಾರು ಸಂಖ್ಯೆಯಲ್ಲಿನ ಕೈಗಾರಿಕೆಗಳು ತಲೆ ಎತ್ತಿದವು. ಇದರಿಂದಾಗಿ ಬೆಂಗಳೂರು ಇನ್ನಷ್ಟು ಬ್ರ್ಯಾಂಡ್ ಆಯ್ತು. ಹಾಗಾಗಿ ಬದುಕನ್ನ ಕಟ್ಟಿಕೊಳ್ಳಲು ದೇಶದ ವಿವಿಧ ಭಾಗಗಳಿಂದ ಬಂದು ಬೆಂಗಳೂರು ಸುತ್ತಮುತ್ತ ಕೋಟ್ಯಾಂತರ ಸಂಖ್ಯೆಯಲ್ಲಿನ ಜನ ನೆಲೆಸಿದ್ದಾರೆ. ಸಮಸ್ಯೆಗಳು ಕೂಡ ಹೆಚ್ಚಾಗಿದೆ. ವಿಶೇಷವಾಗಿ ಕೈಗಾರಿಕಾ ಪ್ರದೇಶಗಳಲ್ಲಿ ಬಂದು ಹೋಗುವಂತ ಕಾರ್ಮಿಕರಿಗೂ ಕೂಡ ಅನೇಕ ರೀತಿಯಾದಂತಹ ಸವಾಲುಗಳಿದೆ. ಅಲ್ಲಿ ಕಾರ್ಮಿಕರಿಗೆ ಒಂದು ರೀತಿಯಾದಂತಹ ಸುರಕ್ಷತೆ ಇರೋದಿಲ್ಲ. ಸಂಬಳಗಳ ಟೈಮಲ್ಲಿ ಪುಂಡ ಪೋಖರಿಗಳು ಅವರಿಂದ ಸಂಬಳಗಳನ್ನೇ ಕಸಿಯುವಂಥದ್ದು, ಹೆದರಿಸುವಂಥದ್ದು, ಬೆದರಿಸುವುದು ಇತ್ಯಾದಿ ನೂರಾರು ಸಮಸ್ಯೆಗಳನ್ನ ಬೆಂಗಳೂರು ಸುತ್ತಮುತ್ತಲಿರುವಂತಹ ಕೈಗಾರಿಕಾ ಪ್ರದೇಶಗಳು ಎದುರಿಸುತ್ತಿವೆ. ವಿಶೇಷವಾಗಿ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಬೊಮ್ಮಸಂದ್ರದಲ್ಲಿರುವಂತಹ ಕೈಗಾರಿಕಾ ಪ್ರದೇಶದ ಈ ಕಾರ್ಖಾನೆಗಳ ಕೈಗಾರಿಕೆಗಳ ಮಾಲೀಕರ ಸಂಘ ಬಿಐಎ ಮತ್ತು ಬೊಮ್ಮಸಂದ್ರ ಮತ್ತು ಜಿಗಣಿ ಲಿಂಕ್ ರಸ್ತೆಯ ಕೈಗಾರಿಕೆಗಳ ಮಾಲೀಕರ ಸಂಘ, ಇವೆರಡೂ ಸಂಘಕ್ಕೆ ಬೊಮ್ಮಸಂದ್ರದ ಕೈಗಾರಿಕೋದ್ಯಮಿ ಹಾಗೆಯೇ ಸಮಾಜ ಸೇವಕರು ಆಗಿರುವಂತಹ ಪ್ರಸಾದ್ ರವರು ಕೈಗಾರಿಕೆಗಳ ಮಾಲೀಕರ ಸಂಘದ ಅಧ್ಯಕ್ಷರಾದ ನಂತರ ಈ ಒಂದು ಸಂಘ ಅತ್ಯಂತ ಉತ್ಸಾಹಿಯಾಗಿ ಹಾಗೆಯೇ ಹಲವು ರೀತಿಯಾದಂತಹ ಕ್ರಿಯಾಶೀಲ ಕೆಲಸಗಳನ್ನು ಹಮ್ಮಿಕೊಳ್ತಾ ಇದೆ. ಕೈಗಾರಿಕೆಗಳ ಮಾಲೀಕರು ಎಷ್ಟು ಮುಖ್ಯವೋ ಕಾರ್ಮಿಕರು ಕೂಡ ಅಷ್ಟೇ ಮುಖ್ಯ ಅಂತೇಳಿ ಅರಿತುಕೊಂಡು ಕಾರ್ಮಿಕರ ಸುರಕ್ಷತೆಗಾಗಿ ಮತ್ತು ಮಾಲೀಕರ ಸುರಕ್ಷತೆಗಾಗಿ ಪೊಲೀಸ್ ಬಲವನ್ನ ಮತ್ತಷ್ಟು ಹೆಚ್ಚಿಸಿಕೊಂಡ್ರು. ಮತ್ತು ಪೊಲೀಸ್ನವರಿಗೆ ಏನ್ ಬೇಕಾಗಿದೆಯೋ ಅವರಿಗೆ ಬೇಕಾಗಿರುವಂತಹ ಸಿ ಸಿ ಕ್ಯಾಮ್ರಾಗಳು ಹಾಗೆಯೇ ಅವರಿಗೆ ಬೇಕಾಗಿರುವಂತಹ ಪೆಟ್ರೋಲಿಂಗ್ ವಾಹನಗಳನ್ನು ಕೂಡ ಈಗಾಗಲೇ ಕೊಡುಗೆಯಾಗಿ ನೀಡಿದ್ರು. ಇಂದು ಮತ್ತೊಂದು ವಾಹನವನ್ನ ಹೆಬ್ಬಗೋಡಿ ಪೊಲೀಸ್ ಠಾಣೆಗೆ ಬೊಲೆರೋ ಜೀಪ್ ಒಂದನ್ನ ಕೊಡುಗೆಯಾಗಿ ನೀಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ S P Mallikarjuna Baladandi, additional S P M L Purushottam ರವರು, ಹೆಬ್ಬಗೋಡಿ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ I N Reddy, ಹಾಗೆಯೇ ಆನೇಕಲ್ನ ಉಪವಿಭಾಗದ ಡಿವೈಎಸ್ಪಿ ಆಗಿರುವಂತಹ ಮೋಹನ್ ಕುಮಾರ್ ಮುಂತಾದವರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಬಿಐಎ ಅಂದ್ರೆ ಬೊಮ್ಮಸಂದ್ರ ಕೈಗಾರಿಕೆಗಳ ಮಾಲೀಕರ ಸಂಘ ಹಾಗೂ ಬೊಮ್ಮಸಂದ್ರ ಜಿಗಣಿ ಲಿಂಕ್ ರಸ್ತೆಯ ಕೈಗಾರಿಕೆಗಳ ಮಾಲೀಕರ ಸಂಘದ ಎಲ್ಲ ಪದಾಧಿಕಾರಿಗಳು ಕೂಡ ಉಪಸ್ಥಿತರಿದ್ದರು. ಬಿಐಎ ಮತ್ತು ಬಿಜೆಎಲ್ಆರ್ ವತಿಯಿಂದ ಏನೇ ಸಹಾಯ ಬೇಕಿದ್ರು ಕೇಳಿದ್ರು ನಾವಿನ್ನಷ್ಟು ಸಹಾಯ ಮಾಡೋದಾಗಿ ಅಧ್ಯಕ್ಷರಾದಂಥ ಪ್ರಸಾದ್ ರವರು ಭರವಸೆಯನ್ನು ಕೂಡ ನೀಡಿದಂತ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ. ಅರೆ ಅರೆ, ಇದೇನಿದು, ಎಸ್ ಪಿ ಸಾಹೇಬ್ರು ಈ ಒಂದು ಬೊಲೆರೋ ಜೀಪ್ ಅನ್ನು ಓಡಿಸ್ತಾ ಇದ್ದಾರಾ? ಅವ್ರಿಗೆ ಚಾಲಕರು ಇರ್ಲಿಲ್ವಾ ಅಂದ್ಕೊಂಡ್ರ? ಖಂಡಿತ ಇಲ್ಲ, ಅವ್ರಿಗೂ ಚಾಲಕರು ಇದ್ದಾರೆ. ಆದ್ರೆ ಇಂದು ಬಿಐಎ ಮತ್ತು ಬಿಜೆಎಲ್ಆರ್ ವತಿಯಿಂದ ಹೆಬ್ಬಗೋಡಿ ಪೊಲೀಸ್ ಠಾಣೆಗೆ ಬೊಲೆರೋ ಜೀಪ್ ಒಂದು ಪೆಟ್ರೋಲಿಂಗ್ ಮಾಡೋದಕ್ಕೋಸ್ಕರವೇ ಕೊಡುಗೆಯಾಗಿ ನೀಡಿದರು. ಇದನ್ನ ಸ್ವೀಕರಿಸಿದಂತಹ ಎಸ್ ಪಿ ಮಲ್ಲಿಕಾರ್ಜುನ ಬಾಲದಂಡಿರವರು ಒಂದು ಟ್ರಯಲ್ ರೈಡ್ ಅನ್ನ ನಡೆಸಿದ್ದು ಹೀಗೆ.
ಹೋಗ್ತಾರೆ ಹೋಗ್ತಾರೆ ಬಿಡಿ.
ನಂತರ ವೇದಿಕೆಯ ಕಾರ್ಯಕ್ರಮದಲ್ಲಿ ಈ ಬಿಜೆಎಲ್ಆರ್ ಹಾಗೆ ಬಿಐಎ ನ ಎಲ್ಲ ಪದಾಧಿಕಾರಿಗಳು ಕೂಡ ಉಪಸ್ಥಿತರಿದ್ದರು ಹಾಗೂ ಸ್ಥಳೀಯ ಶಾಸಕರಾದಂತಹ ಶಿವಣ್ಣರವರು ಕೂಡ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಎಸ್ ಪಿ ಮಲ್ಲಿಕಾರ್ಜುನ ಬಾಲದಂಡಿರವರು ಈ ಒಂದು ಜೀಪ್ ಅನ್ನ ಸ್ವೀಕರಿಸಿ ಈ ಜೀಪ್ ಕೊಡುಗೆಯಾಗಿ ನೀಡಿದ್ದಕ್ಕೆ ಕೃತಜ್ಞತೆಗಳನ್ನ ಮತ್ತು ಇನ್ನಷ್ಟು ಸಿಸಿ ಕ್ಯಾಮೆರಾಗಳ ಅಗತ್ಯತೆ ಇದೆ, ಅದಕ್ಕೆ ಒಂದಷ್ಟು ನೆರವು ನೀಡಬೇಕಾಗಿ ಮನವಿಯನ್ನು ಕೂಡ ಮಾಡಿದರು. ಹಾಗೆ ಈ ಒಂದು ಸಂದರ್ಭದಲ್ಲಿ ಬಿಐಎ ಮತ್ತು ಬಿಜೆಎಲ್ಆರ್ ನನ್ನ ಅಭಿನಂದಿಸಿದ್ದು ಹೀಗೆ.
ಎಲ್ಲದಕ್ಕಿಂತನೂ ಹೆಚ್ಚಿನದಾಗಿ ಈ ಒಂದು ಅಸೋಸಿಯೇಷನ್ ಇಷ್ಟೊಂದು ಪ್ಲ್ಯಾನ್ಡ್ ಆಗಿ ಇಷ್ಟೊಂದು ಒಂದು ಜನಮುಖಿ ಕೆಲಸಗಳನ್ನು ಮಾಡ್ತಾ ಇದೆ. ಇವರಿಗೆ ನಾನು ಹೃತ್ಪೂರ್ವಕವಾದ ಒಂದು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಇಲಾಖೆಗೆ ಸಾಕಷ್ಟು ರೀತಿಯಲ್ಲಿ ಸಹಕಾರ ಮಾಡಿದ್ದಾರೆ. ಇದು ಎರಡನೇ ವೆಹಿಕಲ್. ಇದ್ರ ಜೊತೆಗೆ ಮುಖ್ಯವಾಗಿ ನಮ್ಮ ಇಲಾಖೆ ಅಂತಂದ್ರೆ ಏನು, ಲಾ ಅಂಡ್ ಆರ್ಡರ್ ಮತ್ತು ಕ್ರೈಮ್ ನ ಕಂಟ್ರೋಲ್ ಮಾಡೋದು ನಮ್ಮ ಉದ್ದೇಶ. ಅಂತ ಒಂದು ಸಂದರ್ಭದಲ್ಲಿ ಇವರು ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ. ಸಾಕಷ್ಟು ಸಿ ಸಿ ಟಿವಿಗಳನ್ನ ಈ ಒಂದು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಮತ್ತು ಅಕ್ಕಪಕ್ಕದ ಪ್ರದೇಶಗಳಲ್ಲಿ ಇನ್ಸ್ಟಾಲ್ ಮಾಡಿದ್ದಾರೆ ಈಗಾಗಲೇ. ಆ, ಇನ್ನೊಂದು ರಿಕ್ವೆಸ್ಟ್ ಏನಂತಂದ್ರೆ, ಇನ್ನೊಂದು ಸ್ವಲ್ಪ ವೆಹಿಕಲ್ ನಮಗೆ ಸಿ ಸಿ ಟಿವಿಗಳು ಕೆಲವೊಂದು ಮೇಂಟೆನೆನ್ಸ್ ಇಲ್ಲ, ಹೀಗಾಗಿ ಹಾಳಾಗಿದೆ. ನಮಗೆ ಈ ವೆಹಿಕಲ್ ಪೆಟ್ರೋಲಿಂಗ್ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ನಮ್ಮ ಯಾವ್ದಾರ ಕೇಸ್ ಪತ್ತೆ ಮಾಡಲಿಕ್ಕೆ ಅಥವಾ ಒಂದು ಭಯದ ಫ್ಯಾಕ್ಟರ್ ಅನ್ನ ಕ್ರಿಯೇಟ್ ಮಾಡ್ತದೆ ಒಂದು ಸಿ ಸಿ ಟಿವಿ ಇದ್ರೆ ಆ ಒಂದು ಪ್ರದೇಶದಲ್ಲಿ. ಅದಕ್ಕೆ ಸ್ವಲ್ಪ ಸಿ ಸಿ ಟಿವಿಗಳನ್ನ ನಿಮ್ಮ ಸಹಯೋಗದೊಂದಿಗೆ ನಾವು ಜೋ- ಕೈ ಜೋಡಿಸ್ತೀವಿ. ಎಲ್ಲೆಲ್ಲಿ ಸಿ ಸಿ ಟಿವಿಗಳ ಅವಶ್ಯಕತೆ ಇದೆ ಅದೊಂದು ಕೆಲಸ ನಮಗೆ ಮಾಡಿಕೊಡಿ ಅಂತೇಳಿ ನಾನು ಕೇಳ್ಕೊತೀನಿ. ಮುಖ್ಯವಾಗಿ ನಮಗೆ ಈ ಒಂದು ಏರಿಯಾದಲ್ಲಿ ಅವರೇ ಹೇಳ್ತಾ ಇದ್ರು ಒಂದು ninety five percent crime control ಆಗಿದೆ ಅಂತೇಳಿ. ಆ, ಒಂದು ಮೂರು ಪೆಟ್ರೋಲಿಂಗ್ ವೆಹಿಕಲ್ ಕೊಟ್ಟಿದ್ದಾರೆ, ಅದ್ರ ಜೊತೆಗೆ ಸಿಬ್ಬಂದಿನ ಸಹಿತ ನಮ್ಮ ಕೈಗೆ ಕೊಟ್ಟಿದ್ದಾರೆ. ಮುಖ್ಯವಾಗಿ ನಮಗೆ ಬೊಮ್ಮಸಂದ್ರ ಈ ರೋಡ್ನಲ್ಲಿ ಮತ್ತು ಬೊಮ್ಮಸಂದ್ರ ಏನು ಅಂಡರ್ ಬ್ರಿಡ್ಜ್ ಇದೆ ಅಲ್ಲಿ ಕಳೆದ ಸಲ ನಾನು ಇನ್ನೂ ಬಂದಿರಲಿಲ್ಲ, ನಮ್ಮ ಹಳೆ I G ಸಾಹೇಬರು ಮತ್ತು ಪುರುಷೋತ್ತಮ ಎಲ್ಲ ಮೀಟಿಂಗ್ ಮಾಡಿದ ಸಹಿತ ಹೇಳಿದ್ರು.
ಹಾಗೆ ಈ ಸಂದರ್ಭದಲ್ಲಿ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಮಾತನಾಡಿದಂತಹ ಬಿ I A ಮತ್ತು ಬಿ ಜೆ ಎಲ್ ಆರ್ನ ಅಧ್ಯಕ್ಷರಾದಂತಹ ಪ್ರಸಾದ್ ರವರು, ಪೊಲೀಸ್ನವರಿಗೆ ಇನ್ನಷ್ಟು ನೆರವನ್ನು ನೀಡೋದಕ್ಕೆ ನಾವು ಸಿದ್ಧರಿದ್ದೇವೆ, ಯಾವುದೇ ಕೆಲಸ ಮಾಡೋದಕ್ಕೂ ಕೂಡ ನಾವು ಕಂಕಣಬದ್ಧರಾಗಿದ್ದೇವೆ ಮತ್ತು ಇನ್ನು ಕೆಲವೇ ದಿನಗಳಲ್ಲಿ ಇನ್ನೊಂದು ಕೆರೆಯನ್ನು ಅಭಿವೃದ್ಧಿಪಡಿಸುವಂತಹ ಕೆಲಸವನ್ನು ಕೂಡ ನಾವು ಮಾಡ್ತೇವೆ ಅಂತೇಳಿ ತಿಳಿಸಿದ್ದು ಹೀಗೆ.
ಹೆಚ್ಚೆಚ್ಚಾಗಿ ಗಸ್ತು ತಿರುಗ್ತಾ ಇರೋದ್ರಿಂದ ಸಂಬಳ ಕೊಡೋ ಟೈಮ್ಗಳಲ್ಲಿ ಎಲ್ಲ ಕಾರ್ಮಿಕರದ್ದು ದುಡ್ಡೆಲ್ಲ ಕಿತ್ಕೊಂಡು ಹೋಗ್ತಿದ್ರು. ಸುಮಾರು ತೊಂಬತ್ತೈದು ಪರ್ಸೆಂಟ್ ಈಗ ಕಡಿಮೆ ಆಗಿದೆ, ಇನ್ನೊಂದು ಐದು ಪರ್ಸೆಂಟ್ ಇದೆ. ಅದನ್ನು ಸಹ ಕಡಿಮೆ ಮಾಡ್ಬೇಕಂತೇಳಿ ಸ್ಟೇಷನ್ಗೆ ಒಂದು ಗಾಡಿದು ಕೊರತೆ ಇತ್ತು. ಅದಕ್ಕೆ ಒಂದು ರಿಕ್ವಿಸಿಷನ್ ಕೊಟ್ಟಾಗ ನಾವು ಒಂದು ಗಾಡಿನ ಕೊಡ್ತೀವಿ ಅಂತ ಹೇಳಿದ್ವಿ. ಅದನ್ನು ಸಹ ಇವತ್ತು ನಾವು ನಮ್ಮ ಎಸ್ ಪಿ ಸಾಹೇಬರ ಮುಖಾಂತರವಾಗಿ ಹೆಬ್ಬಗೋಡಿ ಸ್ಟೇಷನ್ಗೆ ಹಸ್ತಾಂತರ ಮಾಡಿದ್ವಿ. ಮುಂದಿನ ದಿನಗಳಲ್ಲೂ ಸಹ ಬೇರೆ ಯಾವುದಾದ್ರೂ ಸ್ಟೇಷನ್ಗೆ ಬೇಕಿದ್ರೆ ತಾವುಗಳು ಹೇಳಿದ್ರೆ ಅದಕ್ಕೂ ಸಹ ನಾವು ನಮ್ಮ ಕೈಗಾರಿಕೋದ್ಯಮಗಳ ಕಡೆಯಿಂದ ಮಾತಾಡಿ, ಇನ್ನೂ ಬೇಕಿದ್ರೆ ಜಿಗಣಿಗೆ ಬೇಕಿದೆಯಾ, ಅತ್ತಿಬೆಲೆಗೆ ಬೇಕಿದೆಯಾ, ಸೂರ್ಯ ಸಿಟಿಗೆ ಬೇಕಿದೆಯಾ, ಯಾಕಂದ್ರೆ ಅತ್ತಿಬೆಲೆ, ಸೂರ್ಯ ಸಿಟಿ, ಜಿಗಣಿ ಎಲ್ಲ ಸಹ ನಮ್ಮ ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದ ವ್ಯಾಪ್ತಿಗೆ ಬರುವಂತ ಕೈಗಾರಿಕೆಗಳಲ್ಲಿ ನೀವು ಗಸ್ತು ತಿರುಗಲಿಕ್ಕೆ ಹೆಚ್ಚೆಚ್ಚು ವ್ಯವಸ್ಥೆಗಳು ಬೇಕಿದ್ರೆ ಅದನ್ನು ಸಹ ನಾವು ಮಾಡ್ಕೊಡ್ಲಿಕ್ಕೆ ನಮ್ಮ ಕೈಗಾರಿಕಾ ಸಂಘ ಸದಾ ಅಹಿತಕರ ಘಟನೆಗಳು ನಡೆಯದಾಗೆ ನೋಡ್ಕೊಳ್ಳಿಕ್ಕೆ ತಮ್ಗೆ ಏನು ವ್ಯವಸ್ಥೆಗಳು ಬೇಕಿದೆಯೋ ಕಾರ್ಮಿಕರಿಗೋಸ್ಕರ. ಇದು ವಿಶೇಷವಾಗಿ ನಾವು ಮಾಡ್ತಿರೋದು ಮಾಲೀಕರಿಗಿಂತ ಜಾಸ್ತಿ ಕಾರ್ಮಿಕರಿಗೆ ಸುರಕ್ಷತೆಗೋಸ್ಕರ ಕೈಗಾರಿಕಾ ಸಂಘ ನಿಂತಿದೆ ಅಂತ ಹೇಳ್ತಾ, ನಾವಿನ್ನೂ ಹೆಚ್ಚು ಹೆಚ್ಚು ಗಾಡಿಗಳು ಬೇಕಿದ್ರೆ ಕೊಡ್ತೀವಿ. ಈಗಾಗಲೇ ಬೊಮ್ಮಸಂದ್ರ ಸರ್ಕಲ್ ಮತ್ತೆ ಚಂದಾಪುರ ಸರ್ಕಲ್ ಅಲ್ಲಿ ಪೆಟ್ರೋಲ್ ಜೊತೆನಲ್ಲಿ ಸಂಜೆ ಟೈಮ್ನಲ್ಲಿ ಮತ್ತೆ ಮಾರ್ನಿಂಗ್ ಬೆಳಿಗ್ಗೆ ಹೊತ್ತು ತುಂಬಾ ಟ್ರಾಫಿಕ್ ಆಗುತ್ತೆ. ಒಂದೊಂದು ಅವರ್ ಆಗ್ತಿತ್ತು ಮುಂಚೆ ಟ್ರಾಫಿಕ್.
ಇನ್ನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಸ್ಥಳೀಯ ಶಾಸಕ ಶಿವಣ್ಣರವರು ಈ ಒಂದು ಬಿ I A ಮತ್ತು ಬಿ ಜೆ ಎಲ್ ಆರ್ ಬಗ್ಗೆ ಪ್ರಶಂಸನೀಯ ಮಾತುಗಳನ್ನಾಡಿದ್ದು ಹೀಗೆ.
ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ನ ವತಿಯಿಂದ ನಮ್ಮ ಸರ್ಕಾರಕ್ಕೆ ಒಂದು ವೆಹಿಕಲನ್ನು ಕೊಟ್ಟಿದ್ದಾರೆ, ಪೆಟ್ರೋಲ್ ಮಾಡುವಂಥ ವೆಹಿಕಲ್ಲು. ಯಾಕೆಂದರೆ ಈ ಭಾಗದಲ್ಲಿ ಸ್ವಲ್ಪ ಕಳ್ಳಕಾಕರು ಸ್ವಲ್ಪ ಜಾಸ್ತಿ ಇದ್ದರು. ಸಂಬಳ ಬರುವಂಥ ಸಂದರ್ಭದಲ್ಲಿ ಅವ್ರನ್ನ ಅಟ್ಯಾಕ್ ಮಾಡೋದು, ಮೊಬೈಲ್ ಕಿತ್ಕೊಳ್ಳೋದು ಮತ್ತು ಹಣ ಕಿತ್ಕೊಳ್ಳೋದು ಎಲ್ಲ ನಡೀತಾ ಇತ್ತು. ಆದ್ದರಿಂದ ಅಸೋಸಿಯೇಷನ್ನವರು ನಮ್ಮ ಸರ್ಕಾರಕ್ಕೆ ಕೊಡುಗೆಯಾಗಿ ಒಂದು ವೆಹಿಕಲನ್ನು ಕೊಟ್ಟಿದ್ದಾರೆ. ಇದರಿಂದ ಪೆಟ್ರೋಲ್ ಮಾಡ್ತಾಯಿದ್ರೆ ಈ ಅದು ವಿಶೇಷವಾಗಿ ಸಂದ ಸಂಬಳ ಬರುವಂಥ ಸಂದರ್ಭದಲ್ಲಿ ಒಂದನೇ ತಾರೀಕಿಂದ ಹತ್ತನೇ ತಾರೀಕು ಹನ್ನೆರಡನೇ ತಾರೀಕುವರೆಗೂ ಸಂಬಳ ಕೊಡುವಂಥ ಸಂದರ್ಭದಲ್ಲಿ ಈ ಭಾಗದಲ್ಲಿ ಓಡಾಡ್ಕೊಂಡಿದ್ರೆ ಕಳ್ಳರಕಾಕರಿಗೆ ಸ್ವಲ್ಪ ಭಯ ಇರ್ತದೆ. ಆದ್ದರಿಂದ ಒಂದು ಉತ್ತಮವಾದಂಥ ಕೆಲಸವನ್ನು ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ನ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು ಪ್ರಸಾದ್ರವರೆಲ್ಲ ಸೇರಿ ಮಾಡಿದ್ದಾರೆ. ಅವರಿಗೆ ನಾನು ತಾಲೂಕಿನ ಜನತೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದೇ ರೀತಿಯಾಗಿ ಬೇರೆ ಬೇರೆ ಇಂಡಸ್ಟ್ರೀಸ್, ದೊಡ್ಡ ದೊಡ್ಡ ಕಂಪನಿಗಳಿದೆ ನಮ್ಮ ಭಾಗದಲ್ಲಿ, ಅವರೆಲ್ಲರೂ ಕೂಡ ಈ ಒಂದು ಸಮಾಜಕ್ಕೆ ಅವರದೇ ಆದಂಥ ಒಂದು ಕೊಡುಗೆಯನ್ನು ನೀಡಿ ಈ ಒಂದು ಸಮಾಜದಲ್ಲಿರ್ತಕ್ಕಂಥ ನ್ಯೂನತೆಗಳನ್ನು ಸರಿಪಡಿಸುವಂಥ ಕೆಲಸವನ್ನು ಮಾಡಬೇಕು.
ಮಹೇಂದ್ರ ಬೊಲೆರೋ ವಾಹನವನ್ನ ನಮಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಹೀಗಾಗಿ ಈ ಅವರಿಗೆ ನಮ್ಮ ಇಲಾಖೆ ವತಿಯಿಂದ ಒಂದು ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಮುಖ್ಯವಾಗಿ ಈ ಒಂದು industrial area more than two thousand industries ಇಲ್ಲಿದೆ. ಇಲ್ಲಿ ಸಾಕಷ್ಟು ಜನರ ಓಡಾಟ ಇದೆ ಮತ್ತು ಎಷ್ಟೊಂದು ಕೆಲಸಗಾರರು, ಕಾರ್ಮಿಕರು ಈ ಒಂದು ಪ್ರದೇಶದಲ್ಲಿ ಓಡಾಡ್ತಾ ಇರ್ತಾರೆ. ಹೀಗಾಗಿ ಕೆಲವು ಕ್ರೈಮ್ಸ್ ಸಹಿತ ಇಲ್ಲಿ ಜರುಗ್ತವೆ. ಈ ಅಂತ ಕ್ರೈಮ್ಸ್ ಗಳನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ನಮಗೆ ಪೊಲೀಸ್ ಪೆಟ್ರೋಲಿಂಗ್ ವಾಹನ ಮತ್ತು ಸಿ ಸಿ ಟಿವಿ ಇಂತಹದ್ರ ಅವಶ್ಯಕತೆ ಬಹಳ ಇದೆ. ಈ ಒಂದು ನಿಟ್ಟಿನಲ್ಲಿ ನಮಗೆ ಅಸೋಸಿಯೇಷನ್ ಅವರು ಹಿಂದಿನಿಂದಲೂ ಕೈ ಜೋಡಿಸಿದ್ದಾರೆ. ಹಿಂದೆ ಸಹಿತ ಒಂದು ವೆಹಿಕಲ್ ಅನ್ನ ಕೊಟ್ಟಿದ್ರು ಮತ್ತೆ ಅದರ ಜೊತೆಗೆ ಈ ಒಂದು ಏರಿಯಾದಲ್ಲಿ ಸಾಕಷ್ಟು ಸಿ ಸಿ ಟಿವಿಗಳನ್ನು ಸಹಿತ ಅಳವಡಿಸಿದ್ದಾರೆ. ಅದೇ ರೀತಿ ಇವತ್ತಿನ ದಿನ ಈ ಒಂದು ನಮ್ಮ ಇಲಾಖೆಗೆ ಒಂದು ವಾಹನವನ್ನ ಕೊಟ್ಟಿದ್ದಾರೆ. ಅವರಿಗೆ ಮತ್ತೊಮ್ಮೆ.
ಸಿ ಸಿ ಕ್ಯಾಮ್ರಾಸ್ನ ರಿಪೇರಿ ಮಾಡಲಿಕ್ಕೆ ಅದು ಎಷ್ಟು ಖರ್ಚು ಬರುತ್ತೋ ಅದನ್ನು ಕೈಗಾರಿಕಾ ಉದ್ಯಮಿಗಳು ಮತ್ತು ಕೈಗಾರಿಕಾ ಸಂಘ ಅದನ್ನು ಭರಿಸ್ಲಿಕ್ಕೆ ತಯಾರಿದ್ದೀವಿ ಅಂತ ಹೇಳ್ತಾ ನಾವು ರೆಡಿ ಇದ್ದೀವಿ ಅಂತೇಳಿ ಆಲ್ರೆಡಿ ಭರವಸೆ ಕೊಟ್ಟಿದ್ದೀವಿ. ನಾಳೆನೇ ಪ್ರಾರಂಭ ಮಾಡಿ ಕಾರ್ಮಿಕರಿಗೋಸ್ಕರ ಯಾವುದೇ ಅಂತ ಪಣ ತೊಡಲಿಕ್ಕೂ ಸಹ ನಾವು ರೆಡಿ ಇದ್ದೀವಿ. ಬಿ ಎ ಕೆರೆನ ಮತ್ತೊಂದು ಅಭಿವೃದ್ಧಿ ಪಡಿಸ್ಲಿಕ್ಕೆ ಈಗ ಆಲ್ರೆಡಿ ಅದರದ್ದು ನೀಲನಕ್ಷೆ ರೆಡಿ ಇದೆ. ಅದನ್ನು ಸಹ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಅದನ್ನು ಸಹ ತಗೊಳ್ತೀವಿ ನಾವು. ಈಗ ನೀವು ನೋಡ್ತಾ ಇದ್ದೀರಾ ಮಾಧ್ಯಮಗಳಲ್ಲಿ ಸುಮಾರು ಏಳೆಂಟು ಕೆರೆ ನಮ್ಮ ಬೊಮ್ಮಸಂದ್ರ ಸುತ್ತಮುತ್ತ, ಹೆಬ್ಬಗೋಡಿ ಎಲ್ಲ ಕಡೆಯೂ, ಚಂದಾಪುರ ಎಲ್ಲ ನಡೀತಾ ಇದೆಯಲ್ಲ. ಆ ಕೆರೆಗಳ ಗತಿ ಏನಾಗಿದೆ, ಯಾವ ಮಟ್ಟಕ್ಕೆ ಹೋಗಿದೆ ಅಂತ ತಮ್ಮ ಮಾಧ್ಯಮಗಳೆಲ್ಲ ನಾನು ಡೈಲಿ ನೋಡ್ತಾನೆ ಇರ್ತೀನಿ. ಆ ಕೆರೆ ಏನಾಗಿದೆ ಅಂತೇಳಿ. ಹೂಳೆತ್ತು ಕಾಸು ಮಾಡು, ಹೂಳೆತ್ತು ಕಾಸು ಮಾಡು, ಇದೇ ವ್ಯಾಪಾರದಲ್ಲಿ ಆ ಕೆರೆಗಳು ನಡೀತಾ ಇರೋದು. ನಾವು ಮಾಡಿದ್ರೆ ಗನ ಹೂಳೆತ್ತು ಕಾಸು ಮಾಡು ಅನ್ನೋದಿಲ್ಲ, ಹೂಳೆತ್ತು ಕೆರೆನ ಅಭಿವೃದ್ಧಿ ಮಾಡು ಅನ್ನೋಂಥ ಒಂದು ಧ್ಯೇಯದ ಮೇಲೆ ನಾವು ಮಾಡ್ತಾ ಇದ್ದೀವಿ. ನೀವು ಬೇಕಿದ್ರೆ ಗನ ಕಿದ್ಗನಹಳ್ಳಿ ಕೆರೆ, ಬೊಮ್ಮಸಂದ್ರ ಒಂದು ಕೆರೆನ ಒಂದು ನಾವು ಅಭಿವೃದ್ಧಿ ಮಾಡಿದ್ದೀವಿ. ತಾವು ಸಹ ತಮ್ಮ ಮಾಧ್ಯಮಗಳಲ್ಲಿ ಅದನ್ನು ಬಿತ್ತರಿಸಿದ್ದೀರಾ. ಕೆರೆ ಹೇಗಿದೆ ಅಂತ ನೋಡಿ. ಈಗ ನೆಕ್ಸ್ಟ್ ಮಾಡುವ ಕೆರೆನೂ ಸಹ ಹಾಗೇ ಇರುತ್ತೆ. ಸೈಂಟಿಫಿಕ್ ಆಗಿ ಮಾಡಬೇಕು ಕೆರೆನ. ಹಣ ಮಾಡಲಿಕ್ಕೆ ಕಾಂಟ್ರಾಕ್ಟರ್ ಅಲ್ಲ ನಾವು, ಆ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೀವಿ.
ಹಾಗೆ ಇದೇ ಸಂದರ್ಭದಲ್ಲಿ ಇನ್ನಷ್ಟು ಬಿಐಎ ಮತ್ತು ಬಿಜೆಎಲ್ಆರ್ನ ಪದಾಧಿಕಾರಿಗಳು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ನಮ್ಮ ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶ ಬಿ ಐ ಎ ಹಾಗೆ ಮತ್ತು ಬಿ ಜಿ ಎಲ್ ಆರ್ ಆ, ಅಧ್ಯಕ್ಷರಾದ ಮಾಸ್ಟರ್ ಮಾನ್ಯ ಎ ಪ್ರಸಾದ್ರವರು ಒಂದು ನಮ್ಮ ಹೆಬ್ಬಗೋಡಿ ಪೊಲೀಸ್ ಸ್ಟೇಷನಿಗೆ ಒಂದು ಬೊಲೆರೋ ವೆಹಿಕಲನ್ನು ನಾವು ಹ್ಯಾಂಡ್ ಓವರ್ ಮಾಡಿದ್ದೇವೆ. ಒಂದು ಒಂದು ತಿಂಗಳ ಹಿಂದೆ ನಾವು ಸ್ಟೇಷನಿಗೆ ಒಂದು ಕಾರ್ಯನಿಮಿತ್ತ ನಾವೆಲ್ಲರೂ ಹೋದ ಪದಾಧಿಕಾರಿಗಳು ಹೋದ ಹೋದಾಗ ನಮ್ಮ ಎಸ್ ಪಿ ಆದರದ ಬಾಲದಂಡಿ ಸಾಹೇಬರು ನಮಗೊಂದು ರಿಕ್ವೆಸ್ಟ್ ಮಾಡಿಕೊಂಡ್ರು. ಯಾಕಂದರೆ ಆಲ್ರೆಡಿ ನಾವು ಅವ್ರಿಗೆ ಒಂದು ಎರಡು ಮೂರು ವೆಹಿಕಲ್ ಕೊಟ್ಟಿದ್ದು, ಅದು ಏನೋ ಮೇಂಟೆನೆನ್ಸು ಆಗಿ ಅಂತ ಹೇಳ್ಕೊಂಡು ಇನ್ನೊಂದು ವೆಹಿಕಲಿಗೆ ಕೇಳ್ತಾ ಇದ್ದಾರೆ. ಯಾಕಂದರೆ ಆಲ್ರೆಡಿ ನಮಗೆ ನಿಮ್ಗೆ ಗೊತ್ತಿರೋದೇ ನಮ್ಮ ಇಂಡಸ್ಟ್ರಿ ಏರಿಯಾದಲ್ಲಿ ನಮ್ಮ ಆಲ್ರೆಡಿ ನಮ್ಮ ಪೆಟ್ರೋಲಿಂಗ್ ಟೀಮು ವರ್ಕ್ ಮಾಡ್ತಾ ಇದೆ. ಪೊಲೀಸರು ಪಾಪ ಆ್ಯಕ್ಟಿವ್ ಆಗಿ ನಮ್ಮ ರೆಡ್ಡಿ ಸಾಹೇಬ್ರ ಮಾರ್ಗದರ್ಶನದಲ್ಲಿ, ಇನ್ಸ್ಪೆಕ್ಟರ್ ಆದ ರೆಡ್ಡಿ ಸಾಹೇಬ್ರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಕೆಲವು ದುಷ್ಟ ಶಕ್ತಿಗಳು ಆ, ಅದೇನೋ ಹೇಳ್ತಾರಲ್ಲ, ಅವ್ರು ಚಾಪೆಯಲ್ಲಿ ಹೋದ್ರೆ ಅವರು ರಂಗೋಲಿ ಕೆಳಗೆ ಹೋಗ್ತಾರಂತ, ಆ ಥರ ಮಾಡ ಅದನ್ನು ಆ ನಿಟ್ಟಿನಲ್ಲಿ ಎಲ್ಲ.
ಈ ಒಂದು ಅಸೋಸಿಯೇಷನ್ ನಾವು ಸುಮಾರು ಒಂದು ಐದು ವರ್ಷಗಳಿಂದ ಕಾರ್ಯಗತ ಮಾಡ್ಕೊ ಬರ್ತಾ ಇದ್ದೀವಿ. ಅವರು ದಿನದಿಂದ ದಿನಕ್ಕೆ ಎಲ್ಲರಿಗೂ ಸಹ ಕಾರ್ಯ ಕಾರ್ಮಿಕ ವರ್ಗದವರು ಮತ್ತು ಕಾರ್ಮಿಕ ಮಾಲೀಕರಿಗೂ ಸಹ ಉತ್ತಮ ರೀತಿಯಲ್ಲಿ ಕೆಲಸ ಮಾಡೋಕೆ ಅವರು ಪಣ ತೊಟ್ಟು ನಿಂತಿದ್ದಾರೆ. ಎಸ್ಪೆಷಲಿ ಕಾರ್ಮಿಕ ವರ್ಗದಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಅವರು ತುಂಬ ಪ್ರೋತ್ಸಾಹ ಕೊಡ್ತಾರೆ, ಯಾವುದೇ ಒಂದು ಲಾ ಆ್ಯಂಡ್ ಆರ್ಡರ್ ಇಶ್ಯೂಗಳಾಗಬಾರ್ದು ಅನ್ನೋ ದೃಷ್ಟಿಯಿಂದ. ಈ ಒಂದು ದೃಷ್ಟಿಯಿಂದ ಅವರಿಗೆ ನಮ್ಮ ಪೊಲೀಸು ಬಂಸ ಹೆಬ್ಬಗೋಡಿ ಪೊಲೀಸ್ ಸ್ಟೇಷನ್ ವತಿಯಿಂದ ಅವ್ರಿಗೆ ಸ್ವಲ್ಪ ಅಲ್ಲಿ ವೆಹಿಕಲ್ಸು ಕಮ್ಮಿ ಆಗಿರೋದ್ರಿಂದ ಅವರು ನಮ್ಮನ್ನು ಕೇಳ್ಕೊಂಡ್ರು, ಈ ಥರ ವೆಹಿಕಲ್ಸ್ ಬೇಕು ಅನ್ನೋ ದೃಷ್ಟಿಯಿಂದ ಒಂದು ನಿಮಿಷ ಕೂಡ ವೇಸ್ಟ್ ಮಾಡ್ದಂಗೆ ಅವರು ಅವ್ರಿಗೆ ಸ್ಪಾನ್ಸರ್ ಮಾಡಿ ಅವ್ರಿಗೆ ಇವತ್ತು.
ಬಿ I A ಮತ್ತು ಬಿ ಜೆ ಎಲ್ ಆರ್ ಇದು ಕೈಗಾರಿಕೆಗಳ ಮಾಲೀಕರ ಸಂಘ ಹೌದು, ಅವರು ಅವರ ಅಭಿವೃದ್ಧಿಯನ್ನ ನೋಡ್ಕೊಳ್ತಿಲ್ಲ, ಬದಲಿಗೆ ಇಡೀ ರಾಜ್ಯಕ್ಕೆ ಒಂದು ಮಾದರಿಯಾದಂತಹ ಕೆಲಸವನ್ನ ಈ ಒಂದು ಬೊಮ್ಮಸಂದ್ರ ಕೈಗಾರಿಕೆಗಳ ಮಾಲೀಕರ ಸಂಘ ಮತ್ತು ಬೊಮ್ಮಸಂದ್ರ ಜಿಗಣಿ ಲಿಂಕ್ ರಸ್ತೆಯ ಕೈಗಾರಿಕೆಗಳ ಮಾಲೀಕರ ಸಂಘದ ಎಲ್ಲ ಪದಾಧಿಕಾರಿಗಳು ಈ ಸುತ್ತಮುತ್ತಲು ಇರುವಂತಹ ಠಾಣೆಗಳಿಗೆ ಹಾಗೆಯೇ ಸರ್ಕಾರಿ ಶಾಲೆಗಳಿಗೆ ಈ ಹಿಂದೆ ಕರೋನಾ ಸಂದರ್ಭದಲ್ಲಿ ಹಸಿದ ಹೊಟ್ಟೆಗಳಿಗೆ ಅನ್ನವನ್ನ ನೀಡಿದ್ರು, ಹಾಗೆಯೇ ವ್ಯಾಕ್ಸಿನೇಷನ್ ಅನ್ನ ಉಚಿತವಾಗಿ ಮಾಡಿಸಿದ್ರು, ಆರೋಗ್ಯ ತಪಾಸಣಾ ಶಿಬಿರಗಳನ್ನ ಮಾಡಿಸಿದ್ರು, ಆನೇಕಲ್ ಸರ್ಕಾರಿ ಆಸ್ಪತ್ರೆಗಳಿಗೆ ಆಕ್ಸಿಜನ್ ಯಂತ್ರಗಳನ್ನ ನೀಡಿದ್ರು. ಹಾಗೆಯೇ ಕಿತ್ತಗಾನಹಳ್ಳಿ ಕೆರೆಯನ್ನ ಅಭಿವೃದ್ಧಿಪಡಿಸಿ ರಾಜ್ಯದಲ್ಲೇ ಒಂದು ಮಾದರಿಯಾದಂತಹ ಕೆರೆಯನ್ನಾಗಿಸಿದ್ರು. ಈಗಾಗಲೇ ಹೆಬ್ಬಗೋಡಿ ಪೊಲೀಸ್ ಠಾಣೆಯ ಸುತ್ತಮುತ್ತಲು ಬೇಕಾಗಿರುವಂತಹ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿಕೊಟ್ಟಿದ್ರು. ಈಗ ಬೊಲೆರೋ ಜೀಪ್ ಒಂದನ್ನ ನೀಡಿದ್ದಾರೆ. ಮತ್ತು ಬೊಮ್ಮಸಂದ್ರ ಮತ್ತು ಚನ್ನಾಪುರದಲ್ಲಿ ಟ್ರಾಫಿಕ್ ನಿಯಂತ್ರಣ ಆಗಲು ಈಗ ಅಲ್ಲಿ ಹೋಮ್ ಗಾರ್ಡ್ಸ್ ಅನ್ನು ಕೂಡ ಇವರೇ ಒದಗಿಸಿದ್ದಾರೆ. ಇನ್ನಷ್ಟು ನೆರವನ್ನ ನೀಡ್ತೇವೆ, ಯಾವುದೇ ಸಮಾಜಮುಖಿ ಕೆಲಸಗಳು ಬಂದ್ರೆ ಖಂಡಿತವಾಗಲೂ ಬಿ I A ಮತ್ತು ಬಿ ಜೆ ಎಲ್ ಆರ್ ಸದಾ ಸಿದ್ಧರಿರ್ತೇವೆ ಎನ್ನುವಂತಹ ಮಾತನ್ನು ಕೂಡ ನೀಡಿದ್ದಾರೆ. ಅದೇನೇ ಇರಲಿ, ಇಡೀ ರಾಜ್ಯಕ್ಕೆ ಒಂದು ಮಾದರಿಯಾದಂಥ ಕೆಲಸವನ್ನ ಈ ಒಂದು ಸಂಘಗಳು ಮಾಡ್ತೀವಿ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.